ಆನ್ ಮಾಡ್ದ ಗೈಸ್. ನೆನ್ನೆ ಇನ್ನೊಂದೆಲ್ಲ ಬಾಕಿಯಾಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನೇ ಮುರಿತಿದ್ದೀವಿ ಈಗ ನಾನು ನಮ್ಮ ತಾತ.
ಓ ಬಂದೆ.
ಗೈಸ್, ಎಲೆ ಮುರಿದಾಯಿತು. ಲಾಸ್ಟಲ್ಲಿ ನಮ್ಮ ಅಜ್ಜಿ ಬಂದರು. ಬಂದಾದಮೇಲೆ ನನ್ನ ತಂಗಿನ ಸ್ಕೂಲಿಗೆ ಬಿಡೋಕೆ ಹೇಳಿದ್ರು. ಗೈಸ್, ನನ್ನ ತಂಗಿ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಬರೋಷ್ಟೊತ್ತಿಗಾಗಲೇ ನಮ್ಮ ಅಜ್ಜಿ ತಾತ ಅರ್ಧ ಕಟ್ಟಾಗಿತ್ತು. ಇನ್ನು ನಾನು ಕೂತ್ಕೊಂಡು ಕಟ್ಕೊಂಡೆ ಅವ್ರ ಜೊತೆ. ಗೈಸ್, ಕಡ್ಡಿ ಕಟ್ಟಾಯಿತು. ಇವಾಗ ಅಲ್ಲಿ ಕಾಣಿಸ್ತಿದೆಯಲ್ಲ ತೋಟ, ಆ ತೋಟದ ಹತ್ರ ತಕೊ ಹೋಗ್ಬೇಕು, ಹೊತ್ಕೊಂಡೇ ಹೋಗ್ಬೇಕು ಈಗ.
ಸಾಕತ್ತಾಗಿ ಕಡೆ ಮೇಲೆ ಮಗ ಇಲ್ಲೊಂದು ಅಡ್ಡೆಲೆ ಬರಲ್ಲ.
ಗೈಸ್, ಇವಾಗ ಕಡ್ಡಿ ಹೊತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ದು. ಹ್ಞೂ ತಗೋ ಹೋಗ್ತಿದ್ದೀವಿ ನೋಡಿ.
ಬೇಡ.
ಗೈಸ್, ಕಡ್ಡಿ ಏರ್ಸ್ಕೊತಿದ್ದೀನಿ. ನಮ್ಮ ಮಾವರು ಬೇರೆನಿಗೇನೆ ಆಗ್ತಿರೋದು.
ಬಿಡ್ಲೆ ಹಾಕು, ಹಾಗೆ ಮಲಿಕಬೇಕ ನಮ್ಮ.
ಕಡ್ ಕಡ್ಡಿಗೆ.
ಹಾಂ ಹಾಂ.
ಸಾಲ್ದಂಗೆ ಆಯ್ತು.
ಬಾ.
ಕೊಡು.
ಯಾಕಾಕು ಸಿಗಲ್ಲ ನಿಂತು ಸೆಟ್ಟದ ಮ್ಯಾಕ್ ಮಾಡ್ಕೊ.
ಮುಂದುಗೈ ಆ ಕಡೆಗೆ.
ಮತ್ತೆ ಹಾಂ ಸಾಕು.
ಇನ್ನೆಷ್ಟು ಕಡ್ಡಿ ಇದು ಆಚೆಲಿ? ಅವು ನಮ್ಮವೇ.
ಹಾಂ. ಜೊತೆ ಹಣ್ಣಾಯ್ತು ಈಗ. ಒಂದಾಕ್ ಸಾಕು.
ಬರಿಯಾ.
ಹಾಂ, ಒಂದಾಕ್ ಸಾಕು. ಇಲ್ಲ, ಅದೇ ಖಾಲಿ ಆಯ್ತಾ? ಸಾಕು ಬಿಡು. ಸಾಕು, ಸೊಪ್ಪು ಕೂತ್ಕೊತದೆ.
ಗೈಸ್, ಕಡ್ಡಿ ಏರ್ಸಾಯ್ತು. ನಮ್ಮ ಗೌರಂಟಿ ಹಾಲು ಕಾಯಿಸ್ಕೊಂಡು ಕೊಟ್ಟರು. ಆಮೇಲೆ ಅಗೆಗತೆ ಹತ್ರ ಬಂದೆ. ಪೈರ ಆಗಲೇ ಕಡ್ದಿತ್ತು. ಆ ಪೈರನ್ನೇ ನೋಡ್ತಾ ಕೂತಿದ್ದೆ. ನೋಡಿ ಗೈಸ್, ಯಾವ ಥರ ಕಡ್ದಿದೆ ಪೈರು. ಆಮೇಲೆ ಜಮೀನಿಂದ ಬಂದು ನಮ್ಮ ಅಜ್ಜಿ ಇವಾಗ ಅಡುಗೆ ಮಾಡಿದ್ರು, ಊಟ ಮಾಡಿಕೊಂಡು. ಆಮೇಲೆ ಬೇರೆ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಉತ್ತಿಗೆ ನೇತಾಕೊಂಡು ಹೋಗ್ತಿದ್ದೀನಿ. ಆಮೇಲೆ ಇರಿಂ ಪೌಡ್ರು, ತಾರ್ಚಿನ್ನು, ಕುಡಿ ಔಷಧಿ, ಹಾಗಂದರೆ ಸೊಕ್ರೋಟ್, ಅದನ್ನೆಲ್ಲ ಔಷಧಿನ ಕ್ಯಾನ್ ಒಳಗೆ ಹಾಕೊಂಡೆ.
ಬಾ ಇಲ್ಲ ಯಾರ್ಲ ಮಗ ಹಿಂಗ್ ಅಡ್ಕಿದಾರ ಹಸಿಗೆ?
ಗಂಟ್ಲು ಮುಚ್ಕೊಂಡು.
ಆ ಯಾರಿಂಗ್ ಅಡ್ಕಿರಾರ ಇಲ್ಲ.
ಆ ನಾನೇ
ಚೆನ್ನಾಗಿ ಕೊಟ್ ಕೊಟ್ಬಿಡಪ್ಪ. ಆ ಯಾರಿಗೆ
ಅವ್ರಿಗೂ ಬೇಕಂತ ಔಷಧಿ, ಅವ್ರಿಗೂ ಇದರಲ್ಲಿ ಔಷಧಿ ಬಿಟ್ಬಿಟ್ಟು ಹಂಗೆ ಕೊಟ್ಟು ಬಿಡ್ತೀನಿ ತೊಳೆಯಕಲ್ಲ.
ಹಂಗನ್ನು ಯಾಕೆ ಮನೆ ಮೆಕ್ಕೆ ಕಟ್ಟಕೋದಿ ಕುಯ್ಯಕ್ ಹೋದಿ ಎಲ್ಲ ತರಕಾಯ್ತದೆ.
ಹ್ಮ್.
ನೀರಜ ಚೆನ್ನಾಗಿ ಎಲ್ಲ ಮೆತ್ಬೇಕಂತೆ, ಧೂಮುದ್ದಾವು ಎಲ್ಲ ಅವತ್ತೂರಿ ಕಾಣ್ತಿತ್ತಂತೆ. ಫಾರಂ ಗೋದಿಯೋ ಎಲ್ಗೋದಿಯ ಒಲೆ ಬಾಗ್ರ ಮಾಡಿ ಮಡಗಿದಿ ಮೆತ್ತು ಬಿದೋಗದೆ ಎಲ್ಲಾನು ನೀರ್ ಹಾಕ್ಬಿಟ್ಟು ನೆಟ್ಟು ಮೇಕೆಲ್ಲ ಉಯ್ಯ ಮುಂದೆ ನೆಗದ್ ಬಿದ್ದೋಗ್ಲಿ. ತಕಬಲ ಅಂತಿರು ಉಯ್ಯಿಲ್ಲ ಉಯ್ಯಿಲ್ಲ ಅಂದ್ರೆ ಅಲ್ಲಾಡ್ದೆ ಹೋದ ಅವತ್ತಿಂದ ಈರ ಜನ.
ಏನೋ ಮಣ್ಣದು
ಯಾವ್ದ
ಕೆಮ್ಮಣ್ಣು.
ಇಲ್ಲಿ ತಗವ ಚೀಲದಲ್ನ ತಂದ್ ಮಡಿ ಕಡೀರಿ ಚೀಲದಲ್ಲಿ ಮತ್ತೆ ಆ ಈರಜ್ನ ಸುಮ್ಮನೆ ಐರಜ್ಜಂಗ ಅಂತೆ.
ಮುಚ್ಚ ಬಾಯ.
ಮೆತ್ಕತ್ತು ಸಿಕ್ಕಿಲ್ಲ ಕ್ಯಾನ್ ನನ್ನ ಮ್ಯಾಗ ಕ್ಯಾಣ್ತಾವ ಜೋರಾಗ ಹಚ್ಬೇಡ ಮೆತ್ಕೋಗವ ಏಳಿನಾರ ಇರ್ಕಲ್ಲ ಮೆತ್ಕೆ ಮಗ. ಓ ಹಂಚು ಹಂಚು ಸೀಟ್ ಹೊಡ್ದೋಗತಾವು.
ಗೈಸ್, ಸಾಮಾನ್ಯವಾಗಿ ಈ ಸುಂಕುಳ ಎಲ್ಲರಿಗೂ ಗೊತ್ತಿರುತ್ತೆ. ಅದು ನಮ್ಮ ಬ್ಯಾರನ್ ಹತ್ರ ಮನೆ ಹತ್ರ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಅಂದರೆ ಲೈಟಾಗಿ ಸ್ವಲ್ಪ ಜಾಸ್ತಿ ಆಗಿತ್ತು. ಅದಕ್ಕೆ ಈ ಔಷಧಿ ಹೊಡಿತಿರೋದು. ಬರೀ ಒಂದು ಹುಳ ತೋರ್ತಾನೆ, ಹಂಗೆ ತೋರ್ಸ ಎದ್ಲ ಮ್ಯಾಕೆ. ಹ್ಞೂ ಬಿಡು, ಸಾಕು ಬಿಡು. ಗೈಸ್, ಇದು ನೋಡಿ ನಮ್ಮ ಮನೆ, ನಮ್ಮ ತಾತ ಅವ್ರ ಮನೆ.
ಹಂಗೆ ಇಟ್ಟು ಇಟ್ಟು ಚೆನ್ನಾಗಿ ಬಿಡಿ ಅಲ್ಲಿ ಹಂಗ್ ಹೊಡಿಗ ಹಂಗೆ ಹಂಗೆ ಅಲ್ಲಿ ನೋಡಲ್ಲ, ಅಲ್ಲಿ ಮನೆ ಮೇಲೆ ನೋಡಲ್ಲ, ನಮ್ಮ ಮನೆ ಮೇಲೆ ಅವು ಅವು ಕಿಡಿ ಹಂಗೆ ಹಂಗೆ.
ಇಷ್ಟೇ ನನ್ನ ಕೈ ಹೋಗೋದು, ಇನ್ನೆಲ್ಗೋ ಹೋದದು. ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ನನ್ನ ವಿಡಿಯೋ ನೋಡೋ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ.